ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಈ ವಿಡಿಯೋದಲ್ಲಿ ಭೋಪಾಲ್ನ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಭೋಪಾಲ್ ಇದು ಭಾರತದ ಮಧ್ಯಪ್ರದೇಶ ರಾಜ್ಯದ ರಾಜಧಾನಿ ನಗರವಾಗಿದೆ. ಇದನ್ನ ಹಳ್ಳಿಗಳ ನಗರ ಅಥವಾ ಲೇಕ್ ಸಿಟಿ ಎಂದು ಕರೆಯಲಾಗುತ್ತದೆ. ಇದು ತನ್ನ ಐತಿಹಾಸಿಕ ಮಹತ್ವ, ನೈಸರ್ಗಿಕ ಸುಂದರತೆಯನ್ನು ಹೊಂದಿದ್ದು ಹಳೆ ಮತ್ತು ಹೊಸ ಭಾಗಗಳಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇದರ ಪ್ರಮುಖ ವೈಶಿಷ್ಟ್ಯಗಳು: ಭೋಪಾಲ್ ಎರಡು ಭಾಗಗಳನ್ನು ಒಳಗೊಂಡಿದೆ. ಒಂದು ಹಳೆಯ ಭಾಗ, ಇಲ್ಲಿ ದಾರ್ಶನಿಕ ಮಸೀದಿಗಳು ಮತ್ತು ಹಳೆಯ ಮಾರುಕಟ್ಟೆಗಳಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇನ್ನು ಹೊಸ ಭಾಗ, ಇಲ್ಲಿ ವೈಭವಶಾಲಿ ಯೋಜಿತ ವಸತಿ ಪ್ರದೇಶಗಳು ಮತ್ತು ಆಧುನಿಕ ಸೌಲಭ್ಯಗಳನ್ನು ನೋಡಬಹುದಾಗಿದೆ. ಭೋಪಾಲ್ ಪ್ರವಾಸ ಸ್ಥಳಗಳು ಅನೇಕ ಇತಿಹಾಸಾತ್ಮಕ, ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ತಾಣಗಳನ್ನು ಒಳಗೊಂಡಿದೆ. ಭೋಜ್ ತಾಲ್ ಭೋಪಾಲ್ನ ಅತ್ಯಂತ ದೊಡ್ಡ ಹಳ್ಳ ಇದಾಗಿದೆ. ಬೋಟಿಂಗ್, ಸೈಕ್ಲಿಂಗ್ ಮತ್ತು ಸ್ನೇಹಿತರು ಹಾಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಇದು ಅತ್ಯುತ್ತಮವಾದ ಸ್ಥಳವಾಗಿದೆ. ಇಲ್ಲಿನ ಸೂರ್ಯಾಸ್ತದ ದೃಶ್ಯವು ಅತ್ಯಂತ ಮನೋಹರವಾಗಿದೆ. ತಾಜುಲ್ ಮಸೀದ್ ಭಾರತದ ಅತಿ ದೊಡ್ಡ ಮಸೀದಿಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಸುಂದರವಾದ ಆರ್ಕಿಟೆಕ್ಚರ್, ದೊಡ್ಡ ಗುಂಬಜಗಳು ಮತ್ತು ಆಕರ್ಷಕ ಹಡಗರು ಇರುವವು. ನಮನ ಮತ್ತು ಆಧ್ಯಾತ್ಮಿಕತೆಯನ್ನು ಕರೆದೊಯ್ಯುವ ಒಂದು ಉತ್ತಮವಾದ ಸ್ಥಳ ಇದಾಗಿದೆ. ಉಪಾರ್ಜಿತ ಭೂಮಿ ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣ ಇದಾಗಿದೆ. ಹಳೆಯ ಕಾಲದ ಚಿತ್ರಕಲೆಗಳು ಮತ್ತು ಪುರಾತತ್ವ ಸಮೃದ್ಧಿಯ ಸ್ಥಳ ಇದಾಗಿದೆ. ಇಲ್ಲಿ ಮನುಷ್ಯನ ಪ್ರಾಚೀನ ಜೀವನ ಶೈಲಿಯ ದರ್ಶನವನ್ನ ಮಾಡಬಹುದಾಗಿದೆ. ವಾನ್ ವಿಹಾರ್ ರಾಷ್ಟ್ರೀಯ ಉದ್ಯಾನವನ ನಗರ ಕೇಂದ್ರದ ಸಮೀಪವಿರುವ ವಿಶಾಲ ಉದ್ಯಾನವನ ಇದಾಗಿದೆ. ಬಾಂಧಿಕ ಮತ್ತು ಸ್ವಚ್ಛಂದ ವಾಸಸ್ಥಾನದಲ್ಲಿ ಪ್ರಾಣಿಗಳ ದರ್ಶನವನ್ನು ಇಲ್ಲಿ ಮಾಡಬಹುದಾಗಿದೆ. ಹುಲಿ, ಚಿರತೆ, ಹಾವು, ನೀರಾನೆ ಮತ್ತು ಪಕ್ಷಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ಮಾನವ ಸಂಗ್ರಹಾಲಯ ಭೋಪಾಲ್ನ ಪ್ರಖ್ಯಾತ ತಾಣ ಇದಾಗಿದೆ. ಇದು ಭಾರತೀಯ ಜನಾಂಗಗಳ ಇತಿಹಾಸ ಮತ್ತು ಸಂಸ್ಕೃತಿಯ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ವಿವಿಧ ಜನಾಂಗಗಳ ಮನೆಗೋಡು, ವಸ್ತು ಸಂಗ್ರಹ ಮತ್ತು ಆಕರ್ಷಕ ತಾಂತ್ರಿಕ ಪ್ರದರ್ಶನಗಳನ್ನು ಇದು ಒಳಗೊಂಡಿದೆ. ಲಾಯರ್ ಲೇಕ್ ಬಡಾತಾಲ್ ಹತ್ತಿರದಲ್ಲಿರುವ ಇನ್ನೊಂದು ಸುಂದರವಾದ ಸರೋವರ ಇದಾಗಿದೆ. ನೈಸರ್ಗಿಕತೆಯೊಂದಿಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡುವ ಸ್ಥಳ ಇದಾಗಿದೆ. ಭಾರತ್ ಭವನ ನಾಟಕ, ಸಂಗೀತ, ನೃತ್ಯ ಮತ್ತು ಕಲೆಗಳ ಪ್ರದರ್ಶನಕ್ಕೂ ಇದು ಅತ್ಯುತ್ತಮವಾದ ಜಾಗ. ಅದೇ ರೀತಿಯಾಗಿ ಕಲಾ ನಿರೀಕ್ಷಕರಿಗೆ ಮತ್ತು ಸಂಸ್ಕೃತಿ ಪ್ರಿಯರಿಗೆ ಪಾರದರ್ಶಕ ತಾಣ ಇದಾಗಿದೆ.
ಹಾಗೆಯೇ ಮಧ್ಯಪ್ರದೇಶದಲ್ಲಿ ಕೆರವಾ ಡ್ಯಾಂಗೆ ಕೂಡ ನೀವು ಭೇಟಿಯನ್ನ ನೀಡಬಹುದಾಗಿದೆ. ಇದು ಪ್ರಕೃತಿಯ ಪ್ರಿಯ ಸ್ಥಳವಾಗಿದ್ದು ಡ್ಯಾಂ ಬಳಿ ಬೋಟಿಂಗ್ ಮತ್ತು ಪಿಕ್ನಿಕ್ ಸ್ಪಾಟ್ ಕೂಡ ಇದೆ. ಭೋಪಾಲ್ ಪ್ರವಾಸಕ್ಕೆ ಬಸ್ಸು, ರೈಲು ಮತ್ತು ವಿಮಾನದ ಉತ್ತಮ ಸಂಪರ್ಕವಿದ್ದು ಪ್ರ ಪ್ರವಾಸಿಗರಿಗೆ ಸೂಕ್ತ ಕಾಲ ಹವಾಮಾನ ಸಮಶೀತೋಷ್ಣವಾಗಿರುವ ಅಕ್ಟೋಬರ್ ಮತ್ತು ಮಾರ್ಚ್ ತಿಂಗಳು ಆಗಿದೆ.